ಹಾಯ್ ಫ್ರೆಂಡ್ಸ್, ಕಡಿಮೆ ಸಮಯದಲ್ಲಿ ಹಾಗೂ ಕಡಿಮೆ ಇನ್ವೆಸ್ಟ್ಮೆಂಟ್ ಹಾಕಿ ಹೆಚ್ಚಿನ ಲಾಭವನ್ನು ಹೇಗೆ ಗಳಿಸಬಹುದು ಅಂತ ಹೇಳಿ ನಾವು ನಿಮಗೆ ತಿಳಿಸಿಕೊಡ್ತೀವಿ ಬನ್ನಿ. ಅದರ ಬಗ್ಗೆ ಒಂದು ಬಿಸ್ನೆಸ್ ಟಿಪ್ಸ್ ನಿಮಗೆ ಇಲ್ಲಿದೆ. ಈ ಒಂದು ಬಿಸ್ನೆಸ್ ಟಿಪ್ಸ್ ಹಳ್ಳಿಯಲ್ಲಿ ವಾಸಿಸುವಂತಹ ಗ್ರಾಮೀಣ ಪ್ರದೇಶದ ಅಭ್ಯರ್ಥಿಗಳಿಗೆ ತುಂಬಾ ಸಹಾಯಕವಾಗುವಂಥದ್ದು. ಹೌದು, ಕಡಿಮೆ ಕೆಲಸದಲ್ಲಿ ಹೆಚ್ಚಿನ ಲಾಭ ಗಳಿಸಬಹುದು ಯಾವ ಒಂದು ಪ್ರವೃತ್ತಿ ಅಂದರೆ ಹಂದಿಗಳನ್ನು ಸಾಕುವ ಪ್ರವೃತ್ತಿ ಎಲ್ಲ ಕಡೆ ಹೆಚ್ಚಾಗ್ತಾ ಇದೆ. ಹೌದು, ಹಂದಿಗಳನ್ನು ಸಾಕುವುದು ಹೇಗೆ, ಹಂದಿಗಳನ್ನು ಸಾಕುವುದರಿಂದ ಎಷ್ಟು ಲಾಭ ನಿಮಗೆ ಬರುತ್ತದೆ ಅಂತ ಹೇಳಿ ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಹೌದು, ಈಗ ಹಂದಿಯನ್ನು ಸಾಕಣೆ ಮಾಡುವ ಮೊದಲು ನೀವು ಕೆಲವೊಂದು ಅಗತ್ಯ ವಿಷಯಗಳನ್ನು ತಿಳಿದಿರಬೇಕು. ಹೌದು, ನೀವು ಹಂದಿ ಸಾಕಣೆಯೇ ಮಾಡುವ ಸ್ಥಳದಿಂದ ಕನಿಷ್ಠ 200 ಮೀಟರ್ ದೂರದಲ್ಲಿ ಯಾವುದೇ ರೀತಿಯ ಗಲೀಜು ಇರಬಾರದು. ಆ ಸ್ಥಳ ತುಂಬಾ ಸ್ವಚ್ಛವಾಗಿ ಇರಬೇಕಾಗುತ್ತದೆ. ಇನ್ನು ಹಂದಿಯನ್ನು ಸಾಕಣೆ ಮಾಡುವಂತಹ ವಸತಿ ಪ್ರವೇಶದ ಒಳಗೆ ಯಾವುದೇ ರೀತಿಯ ಕೀಟಗಳು ಹೋಗದಂತೆ ನೀವು ಆದಷ್ಟು ಕಾಳಜಿ ವಹಿಸಿ ತುಂಬಾ ಜಾಗರೂಕತೆಯಿಂದ ನೀವು ಸ್ವಚ್ಛತೆ ಮಾಡಬೇಕು. ಇನ್ನು ಹಂದಿಗಳು ಕೊಬ್ಬಿದಾಗ ಮೊದಲು ಸ್ವಚ್ಛತೆಯನ್ನು ಕಾಪಾಡಬೇಕು. ಗ್ರಾಮೀಣ ಪ್ರದೇಶದಲ್ಲಿ ಹಂದಿಗಳನ್ನು ಎಲ್ಲೆಂದರಲ್ಲಿ ಸಾಕಿರುವುದನ್ನು ಕಾಣುತ್ತೇವೆ. ಆದರೆ ನೀವು ಹಂದಿಗಳನ್ನು ಸಾಕಿದರೆ ನೀವು ಸ್ಥಳವನ್ನು ಮೊದಲು ಸ್ವಚ್ಛಗೊಳಿಸಿ, ಸಾಧ್ಯವಾದರೆ ಸ್ಥಳವನ್ನು ಸಿಮೆಂಟಿಂದ ಮಾಡಿದರೆ ಇನ್ನೂ ನಿಮಗೆ ಕೆಲಸ ಒಳ್ಳೆಯದಾಗುತ್ತದೆ. ಹೌದು, ಹಂದಿಯ ಆಹಾರದ ಬಗ್ಗೆ ಕೂಡ ಎಚ್ಚರಿಕೆ ವಹಿಸಬೇಕು. ಹಂದಿಗಳು ಬೇಗ ಬೆಳೆಯುವುದರಿಂದ ಆಹಾರದ ಬೇಡಿಕೆಯು ಕೂಡ ಹೆಚ್ಚಿದೆ. ಸಮಯಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಸಮತೋಲಿತ ಆಹಾರವನ್ನು ನೀಡಬೇಕು. ಸಮಯಕ್ಕೆ ಸರಿಯಾಗಿ ಆಹಾರ ನೀಡದೆ ಹಂದಿಯನ್ನು ಉಳಿಸಲು ಸಾಧ್ಯವಿಲ್ಲ. ಹಾಗಾಗಿ ಸಮಯಕ್ಕೆ ಸರಿಯಾಗಿ ನೀವು ಆಹಾರವನ್ನು ನೀಡಬೇಕು. ಹಂದಿಗಳು ಅನೇಕ ಮರಿಗಳಿಗೆ ಜನ್ಮ ನೀಡುತ್ತವೆ. ಜನ್ಮ ನೀಡಿದ ನಂತರ ಹಂದಿಗಳು ಹಾಲಿನಿಂದ ವಂಚಿತವಾದರೆ ಹೆಚ್ಚಿನ ಸಂಖ್ಯೆಯ ಹಂದಿ ಮರಿಗಳು ಸಾಯ್ತವೆ. ಆ ಸ್ಥಳದಲ್ಲಿ ಮಗುವಿಗೆ ಪೂರಕವಾದ ಹಾಲುಗಳನ್ನು ನೀವು ನೀಡಬೇಕು. ತಾಯಿಗೆ ಪೂರಕವನ್ನು ನೀಡಬೇಕು. ಆಗ ಮಾತ್ರ ಹಂದಿ ಮರಿಗಳನ್ನು ಉಳಿಸಲು ಸಾಧ್ಯವಾಗುತ್ತದೆ. ಹಾಗೆ ಹಂದಿಗಳನ್ನು ಸಹ ಉಳಿಸಲು ಸಾಧ್ಯವಾಗುತ್ತದೆ. ಇನ್ನು ಹಂದಿಗಳಿಗೆ ರೆಡಿ ಫೀಡ್ ಕೂಡ ಮಾರುಕಟ್ಟೆಯಲ್ಲಿ ಸಿಗುತ್ತದೆ. ಯಾವುದೇ ಧಾನ್ಯದ ಫೀಡನ್ನು ಕಾರ್ನ್ ಹಂದಿಗಳಿಗೆ ನೀಡಬಹುದು. ಕೆಲವು ವಿಧಾನಗಳನ್ನು ಅನುಸರಿಸುವ ಮೂಲಕ ನೀವು ಹಂದಿಗಳಿಂದ ಉತ್ತಮ ಲಾಭವನ್ನು ಕೂಡ ನೀವು ಗಳಿಸಬಹುದು. ಹಂದಿಗಳಿಗೆ ತುಂಬಾ ಬೇಡಿಕೆ ಇದೆ. ಹಂದಿ ಮಾಂಸಕ್ಕೂ ಕೂಡ ತುಂಬಾ ಬೇಡಿಕೆ ಇದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.